ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಅಂಜುಮನ್ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವ ಬಣ್ಣರಂಜಿತವಾಗಿ ಆಚರಣೆ. ಕನ್ನಡ ರಾಜ್ಯೋತ್ಸವವನ್ನು ಧಾರವಾಡದ ಅಂಜುಮನ್ ಕಾಲೇಜಿನಲ್ಲಿ ನವೆಂಬರ್ 1ರಂದು ಭವ್ಯವಾಗಿ ಆಚರಿಸಲಾಯಿತು. ಕಾರ್ಯಕ್ರಮವು ಅಂಜುಮನ್ ಅಧ್ಯಕ್ಷ ಇಸ್ಮಾಯಿಲ್ ತಮಟಗಾರ್ ಉದ್ಘಾಟಿಸಿ ಅವರಿಂದ ಕರ್ನಾಟಕ ಧ್ವಜಾರೋಹಣದೊಂದಿಗೆ ಆರಂಭಗೊಂಡಿತು. ನಂತರ ಜೈ ಭಾರತ ಜನನಿಯ ತನುಜಾತೆ ರಾಜ್ಯಗೀತೆಯನ್ನು ಹಾಡಲಾಯಿತು. ನಂತರ ಮಾತನಾಡಿದ ಪ್ರೊಫೆಸರ್ ಶಶಿಧರ್ ತೋಡ್ಕರ್, ಪ್ರಾಚಾರ್ಯರು, ಹಿರೇಮಲ್ಲೂರು ಈಶ್ವರನ್ ಕಾಲೇಜ್, ಕನ್ನಡ ನಮ್ಮ ಅಸ್ತಿತ್ವದ ಗುರುತು. ನಾವು ಅದನ್ನು ಕೇವಲ ಮಾತನಾಡುವುದಲ್ಲ, ಬದುಕಬೇಕು. ಪ್ರತಿ ಕನ್ನಡಿಗನು ಕನ್ನಡದ ಕೀರ್ತಿಯನ್ನು ಉಳಿಸಬೇಕೆಂಬ ಹೊಣೆಗಾರಿಕೆ ಹೊಂದಿದ್ದಾನೆ ಎಂದರು. ನಂತರ ಮಾತನಾಡಿದ ಅಂಜುಮನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷರಾದ ಇಸ್ಮಾಯಿಲ್ ತಮಟಗಾರ್ ಅವರು ಕನ್ನಡ ಭಾಷೆಯ ಗೌರವ, ಸಾಹಿತ್ಯ ಮತ್ತು ಸಂಸ್ಕೃತಿಯ ಮಹತ್ವವನ್ನು ವಿವರಿಸಿದರು. ಕಾರ್ಯಕ್ರಮವು ಜೈ ಕರ್ನಾಟಕ ಘೋಷಣೆಗಳ ಮಧ್ಯೆ ಮುಗಿಯಿತು. ಅಂಜುಮನ್ ಸಂಸ್ಥೆಯ ಉಪಾಧ್ಯಕ್ಷರಾದ ಬಶೀರ್ ಅಹಮದ್ ಜಾಗೀರ್ದಾರ್, ಆಡಳಿತ ಮಂಡಳಿಯ ಸದಸ್ಯರಾದ ಗುಲಾಂ ಯಾಸಿನ್ ಹಾವೇರಿಪೇಟ್, ಮೊಹಮ್ಮದ್ ರಫೀಕ್ ಶಿರಹಟ್ಟಿ, ಅಬ್ದುಲ್ ಖಾದಿರ್ ಸರ್ಗಿರೋ, ಖೈರುದ್ದೀನ್ ಶೇಖ್ ಉಪಸ್ಥಿತರಿದ್ದರು. ಖೈರುದ್ದೀನ್ ಶೇಖ್ ಸ್ವಾಗತಿಸಿದರು. ರುದ್ರೇಶ್ ಮೇಟಿ ನಿರೂಪಿಸಿದರು. ಡಾಕ್ಟರ್ I.A. Mulla ವಂದಿಸಿದರು. ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಸಿಬ್ಬಂದಿಗಳು ಸಕ್ರಿಯವಾಗಿ ಪಾಲ್ಗೊಂಡಿದ್ದರು.
70ನೆಯ ಕರ್ನಾಟಕ ರಾಜ್ಯೋತ್ಸವ ಈ ಕಾರ್ಯಕ್ರಮಕ್ಕೆ ತಮಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ ಈ ನಡೆಸಿಕೊಡ್ಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
الرحمن الرحيم. الحمد لله رب العالمين. الرحمن عليهم غير المغضوب عليهم ولا الضالين. آمين.
ಮಹಾವಿದ್ಯಾಲಯದ ವಿದ್ಯಾರ್ಥಿನಿ ಆಕಾಂಕ್ಷೆ ಕಸ್ತೂರಿ ಅವರಿಗೆ.
अभ्युत्थानमधर्मस्य तदात्मानं सृजाम्यहम्। परित्राणाय ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ.
ವೇದಿಕೆಗೆ ಬರ್ಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಹಾಗೂ 70ನೇ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರುತ್ತಾ, ತಮ್ಮೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿ ವಿಶ್ವ ತೋಡ್ಕರ್, ಪ್ರಾಚಾರ್ಯರು, ಹಿರೇಮಲ್ಲೂರು ಈಶ್ವರನ್ ಪದವಿ ಪೂರ್ವ ಮಹಾವಿದ್ಯಾಲಯ, ಧಾರವಾಡ, ಇವರಿಗೂ ಸಹ ಅಂಜುಮನ್
ಸ್ವತಂತ್ರ ಆದ 9 ವರ್ಷ ನಂತರ ಸಂವಿಧಾನದ 8ನೇ ಅನುಚ್ಛೇದದ ಅಡಿಯಲ್ಲಿ ಸ್ಟೇಟ್ ರೆಕಗ್ನಿಷನ್ ಆ್ಯಕ್ಟ್ ಅಂತ 1956ರಲ್ಲಿ ಮಾಡಿ ಭಾಷೆ ಆಧಾರಿತವಾಗಿ ರಾಜ್ಯಗಳನ್ನು ಮಾಡಿದರು. ಆವಾಗ ನಮ್ಮ ಪ್ರೊಫೆಸರ್ ಸಾಹೇಬರು ಹೇಳಿದಂಗೆ 22 ಭಾಗದಲ್ಲಿ ನಮ್ಮ ಎಲ್ಲ ಕನ್ನಡ ಮಾತಾಡೋರು ಬೇರೆ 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 ಕಡೆ ಹೋಗಿದ್ದರು. ಆವಾಗ 1956ರಲ್ಲಿ ಮೈಸೂರು ಅಂತ ಹೆಸರಿಟ್ಟು ಎಲ್ಲರ ಕನ್ನಡ ಭಾಷೆ ಮಾತಾಡುವ ಎಲ್ಲ ಕ್ಷೇತ್ರಗಳನ್ನು ತಗೊಂಡು ಒಂದು ಮೈಸೂರು ರಾಜ್ಯ ಅಂತ ಮಾಡಿದರು. ಆಮೇಲೆ ಅವರೆಲ್ಲ ಇತಿಹಾಸ ಹೇಳಿದರು. ಎಲ್ಲರೂ ಹೋರಾಟ ಮಾಡಿ 1973ರಲ್ಲಿ ಕರ್ನಾಟಕ ರಾಜ್ಯ ಅಂತೂ ಇದಕ್ಕೆ ಹೆಸರು ಬಂತು. ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ, ಕನ್ನಡ ಸಂಪ್ರದಾಯ ಅದನ್ನು ಗೌರವ ಕೊಡಲಿಕ್ಕೆ ಮತ್ತು ಅದನ್ನು ರಕ್ಷಣೆ ಮಾಡಲಿಕ್ಕೆ ನವೆಂಬರ್ 1ರಂದು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಮತ್ತು ಎಲ್ಲರಿಗೆ ತುಂಬ ಹೃದಯದಿಂದ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಿ ಬಯಸ್ತೇನೆ. ನಮ್ಮ ಪ್ರೊಫೆಸರ್ ಸಾಹೇಬರು ಇತಿಹಾಸ, ರಾಜ್ಯೋತ್ಸವ ಇತಿಹಾಸವನ್ನು ದೀರ್ಘವಾಗಿ ಹೇಳಿದರು. ನಾನು ಇತಿಹಾಸ ಉಪನ್ಯಾಸಕ ಇಲ್ಲ, ಆದರೂ ನನಗೇನು ಸ್ವಲ್ಪ ಮಟ್ಟಿಗೆ ತಿಳಿದಿದೆ ಅದನ್ನು ಹೇಳಿ ಬಯಸ್ತೇನೆ. ಏನಾದ್ರು ತಪ್ಪಾದರೂ ಕ್ಷಮಿಸಬೇಕು. 2000ರಿಂದ 2500 ವರ್ಷ ಇತಿಹಾಸ ಇದ್ದಿದ್ದ ಕನ್ನಡ ಭಾಷೆ ನಡಕ್ಕೆ ಒಂದು 300 ವರ್ಷ ಬ್ಲ್ಯಾಕ್ ಇದಂದ್ರು ಏನೇನೋ ಆಗಿ ಒಟ್ಟು 300 ವರ್ಷಕ್ಕಿಂತ ಈಗ ನಾನು ಏನು ನಾವು ನಮ್ಮ ಜೀವನ ನೋಡ್ಕೊಂಡು ಬಂದೇವು ಅಂದ್ರೆ ಈಗ ಮತ್ತೆ ಸ್ವಲ್ಪ ಕಡಿಮೆ ಆಗ್ಕೊಂಡು ಬರ್ತಾ ಇದೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ನಮ್ಮ ಮೇಲೆ ಬರುವುದರಿಂದ ಅದು 300 ವರ್ಷದ ಇತಿಹಾಸ ನಂಗೆ ಗೊತ್ತಿಲ್ಲ, ಆದರೆ ಈಗ ಸದ್ಯಕ್ಕೆ ನಾವು ಪ್ರೆಸೆಂಟ್ ನೋಡ್ತಾ ಇದ್ದೇವೆ, ಕನ್ನಡ ಶಾಲೆಗಳ ಬಂದ್ ಆಗ್ತಾ ಇದ್ದಾವೆ. ನಾವು ಎಲ್ಲ ಮಕ್ಕಳಿಗೆ ಕನ್ನಡ ಬಗ್ಗೆ ನಾವು ನಮ್ಗೆ ಹಿಡಿದು ಹೇಳ್ತೀನಿ, ಕನ್ನಡ ಬಗ್ಗೆ ಎಲ್ಲ ಎಲ್ಲ ಫ್ಯಾಮಿಲೀಸು ಕಡಿಮೆ ಆಗ್ತಾ ಇದೆ. ಅದನ್ನು ಹೇಗೆ ಮಾಡಬೇಕು? ಯಾಕಂದ್ರೆ ಮಾತೃಭಾಷೆಗೆ ನಾವು ಉಳಿಸ್ಬೇಕು, ನಮ್ಮ ಮನ್ಯಾಗ ಏನು ಮಾತಾಡ್ತೀವಿ ಅದು ಉಳಿಸ್ಬೇಕು, ನಾಡ ಭಾಷೆ ಉಳಿಸ್ಬೇಕು, ಎಲ್ಲ ಭಾಷೆ ಸಂಸ್ಕೃತಿ ಉಳಿಸ್ಬೇಕು. ಮತ್ತು ಇಲ್ಲಾಂದ್ರೆ ಅದು ನಮ್ಗೆ, ಯಾಕಂದ್ರೆ ಇಲ್ಲಿ ಹುಟ್ಟೇವಿ ಭಾಳ 1000 ವರ್ಷದಿಂದ 2000 ವರ್ಷದಿಂದ ಬಂದಿದ್ದ ಭಾಷೆಯನ್ನು ಉಳಿಸ್ಬೇಕೆ. ನಾವು ಇವೆಲ್ಲ ಕನ್ನಡದವ್ರಿಗೆ ಏನೇ ಅಂತೇಳಿ ಏನಾರು ಒಂದು ಆ್ಯಕ್ಟ್ ತೊಗೊಂಡ್ಬರ್ರಿ, ಕಂಪಲ್ಸರಿ ಕಾಲೇಜ್ಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡಿದ್ರೆ ಕನ್ನಡ ಬಗ್ಗೆ ಒಂದು ಡ್ರಾಮಾ ಇರಬೇಕು, ಕನ್ನಡ.
ಕರ್ನಾಟಕದ ನಕ್ಷೆಯನ್ನು ನಾವೇನು ನೋಡ್ತಾ ಇದ್ದೇವೆ, ಈ ನಕ್ಷೆ 70 ವರ್ಷಗಳ ಹಿಂದೆ ಹೀಗಿರಲಿಲ್ಲ.
ಇದು ಸುಮಾರು 22 ಭಾಗಗಳಲ್ಲಿ ಹಂಚಿ ಹೋಗಿತ್ತು. ಇವತ್ತು ಯಾವ ಕರ್ನಾಟಕವನ್ನು ನಾವು ನೋಡ್ತಾ ಇದ್ದೀವಿ, ಈ ಕರ್ನಾಟಕ 22 ಭಾಗಗಳಲ್ಲಿ ಹಂಚಿ ಹೋಗಿತ್ತು. ಕನ್ನಡಿಗರು ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ಒಂದಾಗಬೇಕು ಅನ್ನುವಂಥ ಬಹುದೊಡ್ಡ ಅಪೇಕ್ಷೆಯನ್ನು ಇಟ್ಕೊಂಡಿದ್ದರೂ ಕೂಡ ನಮಗೆ ಅದು ನವೆಂಬರ್ 1, 1956ರವರೆಗೂ ಸಾಧ್ಯವಾಗಿರಲಿಲ್ಲ. ಇವತ್ತು ಈ ದೇಶದಲ್ಲಿ ಎಲ್ಲರೂ, ಈ ದೇಶದ ಬೇರೆ ಎಲ್ಲ ಪ್ರಾಂತ್ಯಗಳ ಜನ ಮತ್ತು ನಾಯಕರು ಸ್ವಾತಂತ್ರ್ಯ ಹೋರಾಟಕ್ಕೆ ಮಾತ್ರ ಹೋರಾಟ ಮಾಡಿದರು. ಆದರೆ ನಾವು ಕನ್ನಡಿಗರು, ನಾವು ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಗೆ ಕರ್ನಾಟಕ ಏಕೀಕರಣದ ಹೋರಾಟಕ್ಕೂ ಕೂಡ ನಾವು ಹೋರಾಟ ಮಾಡಬೇಕಾಯಿತು. ಅಂಥ ಒಂದು ಅನಿವಾರ್ಯತೆ ಕನ್ನಡಿಗರ ಎದುರಿತ್ತು. ಸ್ವಲ್ಪ 1600 ವರ್ಷಗಳ ಹಿಂದೆ ನಾವು ಹೋಗುವುದಾದರೆ ಕರ್ನಾಟಕದ ಪರಿಸ್ಥಿತಿ ಹೇಗಿತ್ತು ಅಂದರೆ, ಸುಮಾರು 4-5ನೇ ಶತಮಾನ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ 4-5ನೇ ಶತಮಾನದಲ್ಲಿ ಚಾಲುಕ್ಯರು ಕರ್ನಾಟಕ ರಾಜ್ಯವನ್ನು ಆಳ್ತಾ ಇದ್ದರು. ಆ ಚಾಲುಕ್ಯರಲ್ಲಿ ಬಹಳ ಪ್ರಸಿದ್ಧನಾದಂತಹ ದೊರೆ ಇಮ್ಮಡಿ ಪುಲಕೇಶಿ. ಆ ಇಮ್ಮಡಿ ಪುಲಕೇಶಿ ಕರ್ನಾಟಕದ ನಕ್ಷೆಯನ್ನು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ವಿಸ್ತರಿಸಿದ್ದ ಅಂದರೆ, ಅವನ ಕಾಲಕ್ಕೆ ಕರ್ನಾಟಕ ನರ್ಮದಾ ನದಿಯಿಂದ ಅದು ಸಮಸ್ತ ಏನು ದಕ್ಷಿಣ ಭಾರತ ಅಂತ ನಾವೇನು ಕರಿತಾ ಇದ್ದೀವಿ, ಆ ದಕ್ಷಿಣ ಭಾರತದವರೆಗೂ, ಕಾವೇರಿ ಅಷ್ಟೇ ಅಲ್ಲ, ಕಾವೇರಿಯನ್ನು ದಾಟಿ ರಾಮೇಶ್ವರದವರೆಗೂ ಕರ್ನಾಟಕದ ಒಂದು ಭೌಗೋಳಿಕ ವಿಸ್ತಾರ ಇತ್ತು. ನಮ್ಮ ಅನೇಕ ಶಾಸನಗಳು ಹೇಳ್ತವೆ, ಇಮ್ಮಡಿ ಪುಲಕೇಶಿಯ ಕುದುರೆಗಳು ಗಂಗಾ ನದಿಯ ನೀರನ್ನು ಕುಡಿತಾ ಇದ್ವು ಅಂತ. ವಿಶೇಷವಾಗಿ ತಮಗೆಲ್ಲರಿಗೂ ಗೊತ್ತಿರುವಂಥ ಒಂದು ಸಂಗತಿ, ಹರ್ಷ, ಕನೋಜದ ಹರ್ಷ. ಇವತ್ತೇನು ಕನೋಜ್ ಇದೆ ಉತ್ತರ ಪ್ರದೇಶದಲ್ಲಿ, ಆ ಕನೋಜದ ಹರ್ಷ ಬಾದಾಮಿಯ ಮೇಲೆ ದಂಡೆತ್ತಿ ಬಂದಾಗ ಆ ಪುಲಕೇಶಿ ಆತನನ್ನು ನರ್ಮದಾ ನದಿಯವರೆಗೂ ಅಟ್ಟಿಸಿಕೊಂಡು ಹೋಗಿ ಅಲ್ಲಿ ಆತನನ್ನು ಸೋಲಿಸಿದ ಅಂತ ನಮ್ಮ ಅನೇಕ ಶಾಸನಗಳು ಹೇಳ್ತವೆ. ಇಷ್ಟು ವಿಸ್ತಾರವಾದ ಭೂಪ್ರದೇಶವನ್ನು ಆಳ್ತಾ ಇದ್ದಂಥ ಕನ್ನಡಿಗರ ಪರಿಸ್ಥಿತಿ ಮುಂದೆ ನೃಪತುಂಗನ ಕಾಲಕ್ಕೆ ಎಲ್ಲಿಗೆ ಬಂತು ಅಂದರೆ, ಅದು ಕಾವೇರಿಯಿಂದ ಆ ಗೋದಾವರಿ ವರಮಿರ್ಪ ನಾಡು ಅಂತ. ನರ್ಮದಾ ನದಿಯನ್ನು ಬಿಟ್ಟುಕೊಟ್ಟು ನಾವು ಎಲ್ಲಿಗೆ ಬಂದ್ವಿ ಅಂದರೆ ಕಾವೇರಿಗೆ ಬಂದ್ವಿ.